ಜನೌಷಧಿ ಅಂತ ಹೇಳಿದ ತಕ್ಷಣ ಇಲ್ಲಿ ನಾವು ಜನರಿಕ್ ಮೆಡಿಸಿನನ್ನು ನಾವು ಮಾರ್ತೇವೆ. ಆದ ಕಾರಣ ನಿಮಗೆ ಕಡಿಮೆ ಬೆಲೆಯಲ್ಲಿ ಮದ್ದು ಸಿಗುವಂತ ಆಗ್ತದೆ. ಉದಾಹರಣೆಗೆ ಜನರಿಕ್ ಅಂದರೆ ಏನು, ಜನರ ಮನಸ್ಸಿನಲ್ಲಿ ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. ಉದಾಹರಣೆಗೆ ಈಗ ಇಂಗ್ಲೀಷ್ ಮೆಡಿಸಿನ್, ಆಯುರ್ವೇದಿಕ್ ಮೆಡಿಸಿನ್, ಆಮೇಲೆ ಹೋಮಿಯೋಪತಿ, ಈ ಥರ ಬೇರೆ ಬೇರೆ ಇದೆ. ಆದರೆ ಜನೌಷಧಿಯಲ್ಲಿ ಸಿಗುವುದು ಜನರಿಕ್ ಮೆಡಿಸಿನ್. ಜನರಿಕ್ ಮೆಡಿಸಿನ್ ಅಂತ ಹೇಳಿದರೆ ಅದು ಇಂಗ್ಲೀಷ್ ಮೆಡಿಸಿನ್ ಅಂತ ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಸೊ ಹಾಗಾದರೆ ಏನು, ಯಾಕೆ ಇದು ಜನರಿಕ್ ಅಂತ ಇದಕ್ಕೆ ಕರೀತಾರೆ ಅಂತ ಒಂದು ಪ್ರಶ್ನೆ ಬರ್ತದೆ. ಸೊ ಜನರಿಕ್ ಅಂತ ಹೇಳಿದರೆ ಬ್ರ್ಯಾಂಡೆಡ್ ಅಲ್ಲದಂಥ ಮೆಡಿಸಿನ್ಗಳು ಅಂತ. ಅದಕ್ಕೆ ಈಗ ಉದಾಹರಣೆಗೆ ಡಾಕ್ಟರ್ 650 ಅಂತ ಬರೀತಾರೆ ಮಾತ್ರೆ, ಜ್ವರ ಬಂದಾಗ ಡೋ ಅಂತ ಬರೀತಾರೆ. ಈ ಡೋ ಅಂತ ಹೇಳೋದು ಯಾರು ಆ ಮೆಡಿಸಿನನ್ನು ಕಂಡುಹಿಡಿದವ ಇರ್ತಾನೆ, ಅವನು ಒಂದು ಸಂಸ್ಥೆಗೆ ಆ ಮೆಡಿಸಿನನ್ನು ಪ್ರೊಡಕ್ಷನ್ ಮಾಡಲಿಕ್ಕೆ ಇಷ್ಟು ವರ್ಷಕ್ಕೆ ಅದನ್ನು ಬಿಟ್ಟು ಕೊಟ್ಟಿರ್ತಾನೆ. ಉದಾಹರಣೆಗೆ 10 ವರ್ಷಕ್ಕೆ ಬೇರೆ ಯಾವುದೇ ಕಂಪನಿಗೆ ಆ ಫಾರ್ಮುಲಾವನ್ನು ಬಿಟ್ಟು ಕೊಟ್ಟಿರುವುದಿಲ್ಲ. ಆ ಡೋಲೋ ಅಂತ ಹೇಳುವಂಥ ಕಂಪನಿಗೆ ಆ ಬ್ರ್ಯಾಂಡಲ್ಲಿ ಮಾರಾಟ ಮಾಡಲಿಕ್ಕೆ ಅವನು ಅವನ ರಾಯಲ್ಟಿಯನ್ನು ಕೊಟ್ಟಿರ್ತಾನೆ. 10 ವರ್ಷ ಕಳೆದ ತಕ್ಷಣ ಆ ಸಂಸ್ಥೆಗೆ ಮಾತ್ರ ಕೊಟ್ಟ ರಾಯಲ್ಟಿಯನ್ನು ಅದನ್ನು ಓಪನ್ ಮಾರ್ಕೆಟ್ಗೆ ಬಿಡ್ತಾರೆ. ಸೊ ಆಗೇನಾಗ್ತದೆ, ಈ ಪ್ಯಾರಾಸಿಟಮಲ್ ಅಂತ ಹೇಳುವಂಥ ಕಂಟೆಂಟನ್ನು ಹೇಗೆ ನಾವು ಮಾಡಬೇಕು, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಅಂತ ಹೇಳೋದು ಸಾರ್ವಜನಿಕವಾಗಿ ಗೊತ್ತಾಗ್ತದೆ. ಸೊ ಆಗ ಮೆಡಿಸಿನ್ ಪ್ರೊಡಕ್ಷನ್ ಮಾಡುವಂಥ ಯಾವ ಕಂಪನಿಗಳು ಬೇಕಾದರೂ ಆ ಕೆಮಿಕಲನ್ನು ಹಾಕಿ ಆ ಮೆಡಿಸಿನನ್ನು ಪ್ರಾಡಕ್ಟು ತಯಾರು ಮಾಡ್ಬೋದು. ಸೊ ಆಗ ಏನಾಗ್ತದೆ, ಈ ಫಸ್ಟಿಗೆ ಈ ಡೋ ಅಂತ ಹೇಳುವ ಏನು ಸಂಸ್ಥೆ ಮಾಡಿದ್ದ, ಅಲ್ಲಿ ಅವನೊಂದು ರೇಟ್ ಫಿಕ್ಸ್ ಮಾಡಿರ್ತಾನೆ. ಅದರ ಪಾಪ್ಯುಲಾರಿಟಿ ಜಾಸ್ತಿ ಆಗ್ತಾ ಇದ್ದಾಗೆ ಅದರ ರೇಟ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ ಮತ್ತು ಮಾರ್ಕೆಟ್ನಲ್ಲಿ ಜನರ ಬಾಯಲ್ಲಿ ಡೋ ಅಂತ ಬರ್ತದೆ. ಸೊ ಅದನ್ನೇ ಪ್ಯಾರಾಸಿಟಮಲ್ ಅಂತ ಅವರ ಬಾಯಲ್ಲಿ ಬರುವುದಿಲ್ಲ, ಡಾಕ್ಟ್ರಿಗೆ ಗೊತ್ತಿರ್ತದೆ ಯಾವುದರೊಳಗೆ ಯಾವುದು ಉಂಟು ಅಂತೇಳಿ. ಸೊ ಈಗ ಈ ಮೋದಿಯವರ ಕಾನ್ಸೆಪ್ಟ್ ಅಂದರೆ ಅನಂತಕುಮಾರ್ ಅವರ ಕಾನ್ಸೆಪ್ಟ್ ಹೇಗಿತ್ತು ಅಂತ ಹೇಳಿದರೆ, ಅದನ್ನು ನಾವು ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ತಲುಪಿಸಬೇಕು. ಸೊ ಅದನ್ನು ನಾವು ಆ್ಯಸ್ ಅ ಗೌರ್ಮೆಂಟ್ ನಾವು ಒಂದು ಕಂಪನಿಗೆ ಪ್ರೊಡಕ್ಷನ್ ಮಾಡಲಿಕ್ಕೆ ಕೊಡುವ. ಸೊ ಅವರು ಅವರ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಎಷ್ಟುಂಟು ಆ ಕಾಸ್ಟಿನಲ್ಲಿ ಸಾಮಾನ್ಯ ಜನಕ್ಕೆ ತಲುಪುವ ಹಾಗೆ ನಾವು ಮಾಡಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಈ ಜನರಿಕ್ ಮೆಡಿಸಿನನ್ನು ಸ್ಟಾರ್ಟ್ ಮಾಡಿದರು. ಸೊ ಡಾಕ್ಟ್ರು ಬರೆದಂಥ ಡೋ ಮತ್ತು ನಾವು ಕೊಡುವಂಥ ಪ್ಯಾರಾಸಿಟಮಲ್ ಆ್ಯಕ್ಚುಲಿ ಈಕ್ವಲ್, ಒಂದೇ. ಅದರಲ್ಲಿ ಯಾವುದೇ ಬದಲಾವಣೆ, ವ್ಯತ್ಯಾಸ, ಪವರ್ ಅಲ್ಲಿ ಅಲ್ಪ ಕಮ್ಮಿಗೆ ಅಂತ ಹೇಳುವ ವಿಷಯ ಬರುವುದಿಲ್ಲ. ಅದು ಅದೇ ಕಂಟೆಂಟ್, ಅದೇ ಏನು ಕ್ವಾಂಟಿಟಿಯಲ್ಲಿ ಇರ್ತದೆ. ಜನರಿಗೆ ಒಂದು ಮಾನಸಿಕವಾಗಿ ಒಂದಿರ್ತದೆ, ಏನಂತ ಹೇಳಿದ್ರೆ ಅದು ಅಲ್ಲಿ ರೇಟ್ ಕಮ್ಮಿ ಆದ ಕಾರಣ ಪವರ್ ಕಮ್ಮಿ ಇರ್ಬೋದು ಅಂತ ಹೇಳುವ ಒಂದು ಸಂಶಯ ಇರ್ತದೆ. ಆ ಸಂಶಯ ಅವಶ್ಯಕತೆ ಇಲ್ಲ. ಇದು ಯಾಕೆ ಅಂತ ಹೇಳಿದ್ರೆ ಕ್ವಾಲಿಟಿ ಚೆಕ್ ಬೇರೆ ಬೇರೆ ರೀತಿಯಲ್ಲಿ ಆಗಿರ್ತದೆ. ಒಂದು ಹಂತದಲ್ಲೆಲ್ಲ ಮೂರು ಮೂರು ಹಂತದಲ್ಲಿ ಕ್ವಾಲಿಟಿ ಚೆಕ್ ಆಗ್ತದೆ. ಅದಾದ ಮೇಲೆ ಅದನ್ನು ಮಾರ್ಕೆಟಿಗೆ ಅವರು ಬಿಡುವಂಥದ್ದು. ರೇಟ್ ಆಗಿದ್ರೆ ಅಷ್ಟು ಕಮ್ಮಿಯಲ್ಲಿ ಹೇಗೆ ಬರ್ತದೆ? ಉದಾಹರಣೆಗೆ ನಾನೊಂದು ಸ್ಯಾಂಪಲ್ ಹೇಳ್ತೇನೆ ನೋಡಿ. ಮೂವ್ ಹೇಳಿದ ಕೂಡಲೇ ನಮಗೆ ಎಲ್ಲರಿಗೂ ಗೊತ್ತಿದೆ, ಮೂವ್ ನೋವಿಗೆ ನಾವು ಹಚ್ಚುವಂಥ ಒಂದು ಮುಲಾಮ್. ಸೊ ಈ ಮುಲಾಮು ಎಷ್ಟೋ ವರ್ಷಗಳಿಂದ, ನಾನು ಸಣ್ಣಾಗಿ ಹುಟ್ಟಿದಲ್ಲಿಂದ ಇವತ್ತಿನವರೆಗೂ ಅಂದರೆ ಎಲ್ಲ ಜನರಿಗೂ ಇದರ ಬಗ್ಗೆ ಗೊತ್ತಿದೆ. ಇವತ್ತು ಒಂದು 30 ಗ್ರಾಮ್ ನಾವು ಪಡ್ಕೊಳ್ಬೇಕಾದ್ರೆ ಒಂದು ಮೆಡಿಕಲಲ್ಲಿ ಅಥವಾ ಸಾಮಾನ್ಯ ಅಂಗಡಿಗಳಲ್ಲಿ ಸಿಗ್ತದೆ. ಇದರ ರೇಟ್ 175 ರೂಪಾಯಿ, 175 ರೂಪಾಯಿ. ಅದೇ ಇದರ ಒಳಗಡೆ ಏನು ಕಂಟೆಂಟ್ ಉಂಟು, ಅದಕ್ಕೆ ಡೈಕ್ಲೋಫಿನಾಕ್ ಅಂತ ಹೇಳುವ, ಅಂದರೆ ಪೇಯ್ನ್ ರಿಲೀಫ್ ಆಗುವಂಥ ಒಂದು ಕಂಟೆಂಟ್ ಅದು. ಆ ಕಂಟೆಂಟ್ ಇರುವಂಥ ಮುಲಾಮು ಜನೌಷಧಿ ಕೇಂದ್ರದಲ್ಲಿ 24 ರೂಪಾಯಿಗೆ ಸಿಗ್ತದೆ. ಇಲ್ಲಿ 175 ರೂಪಾಯಿ ಆದರೆ ಇಲ್ಲಿ 24. ಎಷ್ಟು ಪಟ್ಟು ಕಡಿಮೆ ಆಯಿತು ಅಂತ ನೀವು ಆಲೋಚನೆ ಮಾಡಿ. ಹಾಗಾದರೆ ಇದನ್ನು ಯಾಕೆ ಇಷ್ಟು ಕಡಿಮೆಯಲ್ಲಿ ಹೇಗೆ ಕೊಡಲಿಕ್ಕೆ ಆಗ್ತದೆ ಅಂತ ನೀವು ಕೇಳ್ಬೋದು. ಇದರ ಪ್ಯಾಕಿಂಗ್ ಮತ್ತು ಇದರ ಪ್ಯಾಕಿಂಗ್ ನೋಡಿ, ಇಲ್ಲಿ ಸಾಮಾನ್ಯ ಒಂದು 25 ರೂಪಾಯಿಯಷ್ಟು ಇವರು ಪ್ಯಾಕಿಂಗ್ ಕಾಸ್ಟಿಗೆ ಖರ್ಚು ಮಾಡ್ತಾರೆ. ಮತ್ತು ಅಡ್ವರ್ಟೈಸ್ಮೆಂಟ್, TV advertisement, ಅದರ ಮಾಧ್ಯಮಗಳಿಗೆ ಅವರು ಆನ್ಲೈನ್ ಮಾರ್ಕೆಟಿಂಗ್ ಪ್ರತಿಯೊಂದರಲ್ಲಿ ಇದಕ್ಕೆ ಸ್ಪೆಂಡ್ ಮಾಡ್ತಾರೆ. ಅದರ ಮಧ್ಯದಲ್ಲಿ ಮೀಡಿಯೇಟರ್ಸ್ ಇರ್ತಾರೆ, ಈ ಮೆಡಿಕಲ್ ಏಜೆಂಟ್ಸ್. ನಾವು ಯಾರು ಹೇಳ್ತೇವೆ, ಈಗ ಡಾಕ್ಟರ್ ಹತ್ರ ನೀವು ಹೋದಾಗ ಕಾಯ್ತಾ ಇರ್ತಾರೆ ಹೊರಗಡೆ, ನೀವು ನೋಡಿರ್ಬೋದು, ಮೆಡಿಕಲ್ ರೆಪ್ ಅಂತ, ರೆಪ್ರೆಸೆಂಟೇಟಿವ್ ಅಂತ ಹೇಳ್ತಾರೆ. ಸೊ ಎಷ್ಟೋ ಜನ ಅದರಲ್ಲಿ ಮೀಡಿಯೇಟರ್ಸ್ ಇದ್ದಾರೆ. ಅವರ ಸ್ಯಾಲರಿ ಹೋಗಬೇಕು, ಇದು ಅವರ ಕಮಿಷನ್ ಆಗಬೇಕು, ಡಾಕ್ಟರ್ಸಿಗೆ ಒಂದಷ್ಟು ಅದು ಚಾನಲ್ ಇದೆ. ಸೊ ಅದೆಲ್ಲ ಆಗಿ ನಮ್ಮ ಸಾಮಾನ್ಯ ಜನರ ಕೈಗೆ ಬರುವಾಗ 175 ರೂಪಾಯಿ ಆಗ್ತದೆ ಇದಕ್ಕೆ. ಬಟ್ ಇದರಲ್ಲಿ ಯಾವುದೇ ಮೀಡಿಯೇಟರ್ಸ್ಗೆ ಅವಕಾಶ ಇರುವುದಿಲ್ಲ. ಪ್ರೊಡಕ್ಷನ್ ಯೂನಿಟಿಂದ ನಮ್ಮ ವೇರ್ ಹೌಸಿಗೆ ಬರ್ತದೆ, ವೇರ್ ಹೌಸಿಂದ ಡೈರೆಕ್ಟ್ ಆಗಿ ನಮ್ಮ ಕೈಗೆ ಬರುವಂಥದ್ದು. ಸೊ ಇದಕ್ಕೆ 24 ರೂಪಾಯಲ್ಲಿ ಇದೇ 30 ಗ್ರಾಮೇ ಸಿಗ್ತದೆ. ಸೊ ಹಿಂಗೆ ಕಂಪೇರ್ ಮಾಡಿದರೆ ಇದರಲ್ಲಿ ನಿಮಗೆ ಈಗ 10 ಗ್ರಾಮ್, 5 ಗ್ರಾಮ್ ಇದು ಸ್ಯಾಶೆಟ್ ಸಮೇತ ಬರ್ತದೆ. ಆದರೆ ರೇಟ್ ನೀವು ಕಂಪೇರ್ ಮಾಡಿದರೆ ತುಂಬ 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 ಕಡಿಮೆ ಜನೌಷಧಿಯ ಮೆಡಿಸಿನ್ಗಳಿಗೆ ಇರ್ತದೆ. ಅದೇ ರೀತಿ ನೋಡಿ, ಸ್ಯಾನಿಟರಿ ಪ್ಯಾಡ್ ನೀವು ನೋಡ್ಬೋದು, ಇಲ್ಲಿ ಎದುರುಗಡೆ ಉಂಟು. ಇದು ಮಹಿಳೆಯರಿಗೆ ನಾವು ಯಾವಾಗಲೂ ರೆಗ್ಯುಲರ್ ಯೂಸಿಗೆ ಬೇಕಾಗುವ ಐಟಮ್. 10 ರೂಪಾಯಿಗೆ 10 ಪ್ಯಾಡ್ ಕೊಡ್ತಾರೆ. ಅದೇ ನೀವು ಬೇರೆ ಬ್ರ್ಯಾಂಡ್ಗೆ ಹೋದಾಗ ಅಲ್ಲಿ 6 ಪೀಸಿಗೆ 45, 50 ರೂಪಾಯಿ, ಈಗ 55 ರೂಪಾಯಿ ಕೂಡ ಆಗಿದೆ ಕೆಲವೊಂದು ಬ್ರ್ಯಾಂಡ್ಗೆ. ಸೊ ದಿನನಿತ್ಯದ ಉಪಯೋಗ ಆಗುವಂಥ ಪ್ರಾಡಕ್ಟ್ಗಳು. ಇದರಲ್ಲಿ ನೀವು ನೋಡಿದರೆ ನಮ್ಮ ಜನೌಷಧಿ ಡಿಪಾರ್ಟ್ಮೆಂಟ್ ಫ್ರೀಯಾಗಿ ಕೊಡ್ತಾ ಉಂಟು ಅಂತ ಹೇಳ್ಬೋದು ನಾವು. ಯಾಕೆಂತ ಹೇಳಿದರೆ, ನಾವು ಪ್ರೊಡಕ್ಷನ್ ಯೂನಿಟ್ ಎಲ್ಲೋ ಆಗಿರ್ತದೆ, ಉತ್ತರ ಭಾರತದಲ್ಲಿ ಆಗಿರ್ತದೆ, ಅದನ್ನು ನಮ್ಮ ಮೈಸೂರಿಗೆ ಬರ್ತದೆ ಅಥವಾ ಬೆಂಗಳೂರಿನ ನಮ್ಮ ವೇರ್ಹೌಸಿಗೆ ಬರ್ತದೆ, ಅಲ್ಲಿಂದ ಪುನಃ ಇಲ್ಲಿಗೆ ಬರಬೇಕು. ಸೊ ನಾವು ಮೈಸೂರಿಂದ ಇಲ್ಲಿಗೆ ಬರಲಿಕ್ಕೆ ಒಂದು ಬಾಕ್ಸಿಗೆ ಅವರು 500 ರೂಪಾಯಿ ಕೊರಿಯರ್ ಚಾರ್ಜ್ ಮಾಡ್ತಾರೆ. ಒಂದು ಬಾಕ್ಸಲ್ಲಿ 100 ಪ್ಯಾಡ್ಸ್ ಇರ್ತದೆ. 100 ಪ್ಯಾಡ್ಗೆ 500 ರೂಪಾಯಿ ಕೊರಿಯರ್ ಚಾರ್ಜ್ ಆಯಿತು ಅಂದರೆ 5 ರೂಪಾಯಿ ಅಲ್ಲೇ ಬಿತ್ತು. ಪ್ಲಸ್ ನಾವು ಅದನ್ನು ಮಾರಾಟ ಮಾಡಬೇಕು, ನಮಿಗೂ ಏನಾದರೂ ಕೊಡಬೇಕು. ಅದ್ರಲ್ಲಿ ನಮಗೆ 1 ರೂಪಾಯಿ 2 ರೂಪಾಯಿ ಸಿಗ್ತದಂತಾದರೆ ಅದನ್ನು ಕೊಟ್ಟು ಆ ಜನೌಷಧಿ ಡಿಪಾರ್ಟ್ಮೆಂಟಿಗೆ ಇದರಲ್ಲಿ ಯಾವುದೇ ರೀತಿಯ ಆದಾಯ ಅಂತೂ ಇಲ್ಲವೇ ಇಲ್ಲ. ಸೊ ಇದನ್ನು ಸಾಮಾನ್ಯ ಜನ ಅರ್ಥ ಮಾಡಿಕೊಂಡು, ಇದು ಜನಗಳಿಗೆ ಬೇಕಾಗಿ ಮಾಡಿದಂಥ ಒಂದು ವ್ಯವಸ್ಥೆ ಅಂತ ಹೇಳೋದನ್ನು ಅರ್ಥ ಮಾಡಿಕೊಳ್ಳಿ. ಸಾಮಾನ್ಯವಾಗಿ ಜನರಿಗೆ ನಾನು ಆಗಲೇ ಹೇಳಿದೆ, ಇದರ ಬಗ್ಗೆ ಸ್ವಲ್ಪ ಏನು ಡೌಟ್ ಇನ್ನೂ ಸಹ ಉಳ್ಕೊಂಡಿದೆ. ನೀವು ನೋಡ್ಬೋದು, ನಮ್ಮ ಜನೌಷಧಿ ಕೇಂದ್ರಗಳಿಗೆ ದೊಡ್ಡ ದೊಡ್ಡ ಕಾರುಗಳಲ್ಲಿ ಬಂದು ಪರ್ಚೇಸ್ ಮಾಡಿ ಹೋಗುವವರ ಸಂಖ್ಯೆ ಜಾಸ್ತಿ.
ಬಡವರು, ಪಾಪದವರಿಗೆ ಇದರ ಬಗ್ಗೆ ಅವರಿಗೆ ಅರಿವಿನ ಕೊರತೆ ಇದೆ. ಅವರು ಅದು ಡೂಪ್ಲಿಕೇಟ್ಗೆ, ಅದು ಪವರ್ ಕಮ್ಮಿಗೆ ಅಂತ ಹೇಳುವಂಥದ್ದು ಇದೆ. ಡಾಕ್ಟರ್ಸ್ ಬಂದು ನಮ್ಮಲ್ಲೇ ಬೈ ಮಾಡಿ ಹೋಗ್ತಾರೆ. ಪುತ್ತೂರಿನ ಎಷ್ಟೋ ಡಾಕ್ಟರ್ಸ್ಗಳು ನಮ್ಮಲ್ಲಿ ಬಂದು ಬೈ ಮಾಡಿ ಹೋಗ್ತಾರೆ. ಸೊ ಇದನ್ನು ನಿಮ್ಮ ಮನಸ್ಸಿಗೆ ತಲುಪಬೇಕು ಅಂತ ಹೇಳುವ ದೃಷ್ಟಿಯಿಂದ ಎರಡು ಮಾತನ್ನು ಹೇಳಿದ್ದೇನೆ. ಸೊ ಇಷ್ಟು ಹೊತ್ತು ನೀವೆಲ್ಲ ನಮ್ಮೊಟ್ಟಿಗೆ ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಸೊ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.